ಚಾರ್ವಿ, ನಾವು ಸಜಾತಿಯ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊತಾ ಇದ್ದೀವಿ. ಇವತ್ತು ಮುಂದುವರೆದು ಅದರಲ್ಲೇ ಮೂರು ಅಕ್ಷರದ ಪದಗಳನ್ನು ಬರೆದು ತಿಳ್ಕೊಳ್ಳೋಣ. ನೋಡು, ಬೋರ್ಡ್ ಮೇಲೆ ಸಜಾತಿಯ ಸಂಯುಕ್ತಾಕ್ಷರಗಳ ಮೂರು ಅಕ್ಷರಗಳ ಪದಗಳನ್ನು ಬರೆದಿದ್ದೇನೆ. ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಕ ಕಿಳೆ ಸ, ಜ ಕಿಳೆ ಜ, ತ ದೀರ್ಘ ತಿ, ಯ. ಸಜಾತಿಯ ಸಕಸುನ ಸಂ ಯಕಂಬುಯು ಕಕಿಲೆ ತಾವು ತುತ್ತ ಕಕ್ಕೆ ಸೌತುಕ್ಷ ರ ಗ ಲಕಮುಲು. ಸಂಯುಕ್ತ ಅಕ್ಷರಗಳು. ಕ ಬಗುಸು ಬಹು ತುಬ್ಬಿ ನ ಕಬ್ಬಿಣ. ಪ ಟಕ್ಕೆ ಟಾವು ತುಟ ನ ಪಟ್ಟಣ. ಉ ಟಕ್ಕೆ ತಾವು ತುತ್ತ ರ ಉತ್ತರ. ಮ ಲಗುಸು ಲವತುಲ್ಲಿ ಗಕ್ಕೆ ತೊಗೆ ಮಲ್ಲಿಗೆ. ಕ ನಕ್ಕೆ ನೌತು ನ ಡ ಕನ್ನಡ. ಕಕಮುಗು ದಕ್ಕೆ ದವತು the ಲಗುಸುಳಿ ಗುದ್ದಲಿ. KM ಚಕ್ರ ಚ ಕತ್ರಿ ಕ KM Charvik.
Super super, ಭಾಳ ಚೆನ್ನಾಗಿ ಹೇಳಿದೀಯ. ಸಂಯುಕ್ತಾಕ್ಷರಗಳನ್ನು ಭಾಳ ನೀಟಾಗಿ ಬಿಡಿಸಿ ಹೇಳಿದೀಯ. ಯಾವನ್ನು ಸಹ ತಪ್ಪು ಹೇಳಿಲ್ಲ. ಉಚ್ಚಾರಣೆ ಭಾಳ ಚೆನ್ನಾಗಿದೆ. ಆದ್ದರಿಂದ ನಿನಗೆ ನಾನು ತ್ರಿಬಲ್ thanks ಕೊಡ್ತಾಯಿದ್ದೇನೆ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.